ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಇವರ ಆ ಮೂವತ್ತೈದು ಸೆಕೆಂಡ್ಗಳ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದು, bjp ಪಕ್ಷ ಮುಜುಗರಕ್ಕೆ ಸಿಲುಕಿದೆ. ಇದನ್ನ ಕೃತಕ ಬುದ್ಧಿಮತ್ತೆಯಿಂದ ತಯಾರಿಸಲಾಗಿದೆ ಎಂದು ಹೇಳಿ bjp ಮತ್ತು ಅದರ ಬೆಂಬಲಿಗರು ತಪ್ಪಿಸಿಕೊಳ್ಳೋಕೆ ಯತ್ನ ಮಾಡಿದ್ರು. ಇದೀಗ ಸತ್ಯ ಬಟ ಬಯಲಾಗಿದೆ. ಇದು ಕೃತಕ ಬುದ್ಧಿಮತ್ತೆಯಿಂದ ಮಾಡಲಾದ video ಅಲ್ಲ ಎನ್ನುವುದು ಸ್ಪಷ್ಟಗೊಂಡಿದೆ. ಮುಸ್ಲಿಮರಿಗಿಂತ ಹೆಚ್ಚು ಹಿಂದೂಗಳು ಪಾಕಿಸ್ತಾನದ ಐಎಸ್ಐಗಾಗಿ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಂದು ಆ ವಿಡಿಯೋದಲ್ಲಿ ಅವರು ಹೇಳಿರುವಂಥದ್ದು.
ಈ video ವೈರಲ್ ಆಗ್ತಾ ಇದ್ದಂತೆ ಅಜಿತ್ ದೋವಲ್ ಒಂದು ಸ್ಪಷ್ಟನೆ ನೀಡಿದ್ದಾರೆ. ಈ video ಡೀಪ್ ಫೇಕ್ ಆಗಿದ್ದು ನಕಲಿ ಅಂತ ಹೇಳಿದ್ದಾರೆ. ಭಾರತದ ಭಯೋತ್ಪಾದನಾ ವಿರೋಧಿ ಹೋರಾಟವನ್ನು ದಿಕ್ಕು ತಪ್ಪಿಸುವುದಕ್ಕೆ ಕೆಲವರು ಮಾಡ್ತಾ ಇರುವ ಕುತಂತ್ರ ಎಂದು ಆರೋಪ ಮಾಡಿದ್ದಾರೆ. ಆದರೆ ಈ ವಿಡಿಯೋದ ಫ್ಯಾಕ್ಟ್ ಚೆಕ್ ಮಾಡಿದ ಆಲ್ಟ್ ನ್ಯೂಸ್ ಈ video ನಕಲಿಯಲ್ಲ ಎಂದು ದೃಢಪಡಿಸಿದೆ. ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಇಪ್ಪತ್ತರಂದು ಆಸ್ಟ್ರೇಲಿಯಾ ಇಂಡಿಯಾ ಇನ್ಸ್ಟಿಟ್ಯೂಟ್ ಯೂಟ್ಯೂಬ್ಗೆ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದು, ಒಂದು ಗಂಟೆ ಹದಿನೈದು ನಿಮಿಷದ ವಿಡಿಯೋದಿಂದ ಈ video ತುಣುಕನ್ನು ಹೆಕ್ಕಿಕೊಳ್ಳಲಾಗಿದೆ ಎಂದು ಹೇಳಿದೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಈವರೆಗೆ ಪಾಕಿಸ್ತಾನದ ಪರ ಗೂಢಚರ್ಯೆ ನಡೆಸಲು ಐಎಸ್ಐ ರಿಕ್ರೂಟ್ ಮಾಡಿರುವ ನಾಲ್ಕು ಸಾವಿರ ಕೇಸ್ಗಳಲ್ಲಿ ಮುಸ್ಲಿಮರ ಭಾಗಿದಾರಿಕೆ ಇಪ್ಪತ್ತೈದು ಶೇಕಡ ಮಾತ್ರ ಇದೆ. ಆದ್ದರಿಂದ ಮುಸ್ಲಿಮರತ್ತ ಕೈ ಮಾಡುವುದು ತಪ್ಪು, ನಾವು ಮುಸ್ಲಿಮರನ್ನ ಜೊತೆಯಾಗಿ ಕೊಂಡೊಯ್ಯುತ್ತೇವೆ ಎಂದು ದೋವಲ್ ಹೇಳಿದ್ದರು. ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಹನ್ನೊಂದರಂದು ಈ ಕಾರ್ಯಕ್ರಮ ನಡೆದಿತ್ತು. ಆಸ್ಟ್ರೇಲಿಯಾ ಇಂಡಿಯಾ ಇನ್ಸ್ಟಿಟ್ಯೂಟ್ ಈ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಭಯೋತ್ಪಾದನೆಗೆ ಸಂಬಂಧಿಸಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸುತ್ತಾ ಅವರು ಈ ಮಾಹಿತಿಯನ್ನ ನೀಡಿದ್ದರು. News bureau, Sanmarga news.
ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಇವರಿಗೆ ಮರಣದಂಡನೆ ವಿಧಿಸಿ ಕೋರ್ಟ್ ಆದೇಶ ಹೊರಡಿಸಿದ ಬಳಿಕ ಆ ದೇಶಾದ್ಯಂತ ಪರಿಸ್ಥಿತಿ ಶಾಂತವಾಗಿದ್ದರೂ ಪ್ರಮುಖ ನಗರಗಳಲ್ಲಿ ಬಿಗಿ ಭದ್ರತೆ ತೆಗೆದುಕೊಳ್ಳಲಾಗಿದೆ. ಮರಣದಂಡನೆಗೆ ಗುರಿಯಾಗಿರುವ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಇವರ ಹೇಳಿಕೆ ವರದಿ ಮಾಡದಂತೆ ಮುದ್ರಣ, ವಿದ್ಯುನ್ಮಾನ ಮತ್ತು ಆನ್ಲೈನ್ ಮಾಧ್ಯಮಗಳಿಗೆ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಆದೇಶವನ್ನು ನೀಡಿದೆ.
ಶೇಖ್ ಹಸೀನಾರಿಗೆ ಮರಣದಂಡನೆ ವಿಧಿಸಿದ ತೀರ್ಪು ಬಂದಾಗಿನಿಂದ ಈವರೆಗೆ ಯಾವುದೇ ಅಹಿತಕರ ಘಟನೆ ವರದಿಯಾಗಿಲ್ಲ. ಆದರೆ ಯಾವುದೇ ಸಮಯದಲ್ಲಿ ಗಲಭೆ ಉಂಟಾಗುವ ಸಾಧ್ಯತೆ ಇರುವ ಕಾರಣ ವಾಹನ ಸಂಚಾರ ಕಡಿಮೆಯಾಗಿದ್ದು ಜನರು ಮನೆಯಿಂದ ಹೊರಬರುತ್ತಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಹಾಜರಾತಿ ಕಡಿಮೆ ಇದ್ದು ಕಚೇರಿಗಳಲ್ಲೂ ಸಿಬ್ಬಂದಿ ಗೈರಾಗಿದ್ದಾರೆ ಎಂದು ವರದಿಯಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಶಸ್ತ್ರ ಸಜ್ಜಿತ ಪೊಲೀಸರು, ಕ್ಷಿಪ್ರ ಕಾರ್ಯಾಚರಣೆಯ ಬೆಟಾಲಿಯನ್ ಸಿಬ್ಬಂದಿ ಮತ್ತು ಅರೆಸೈನಿಕ ಘಟಕಗಳು ವಿಶೇಷವಾಗಿ ಸರ್ಕಾರಿ ಕಟ್ಟಡಗಳು, ಪಕ್ಷದ ಕಚೇರಿಗಳು ಮತ್ತು ಪ್ರಮುಖ ವೃತ್ತಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಗಸ್ತು ತಿರುಗುತ್ತಿದ್ದಾರೆ. ಇದೇ ಸಮಯದಲ್ಲಿ ಹಸೀನಾರ ಹೇಳಿಕೆಗಳಿಗೂ ಕಡಿವಾಣ ಹಾಕಲಾಗಿದೆ. ಸಮಾಜದಲ್ಲಿ ಹಿಂಸೆ ಮತ್ತು ಅಪರಾಧ ಚಟುವಟಿಕೆಗಳನ್ನು ಪ್ರಚೋದಿಸುತ್ತವೆ.
ಸಾಮಾಜಿಕ ಸಾಮರಸ್ಯವನ್ನು ಕದಡುತ್ತದೆ. ಹೀಗಾಗಿ ಅವರ ಹೇಳಿಕೆಗಳನ್ನು ಪ್ರಕಟಿಸದಂತೆ ಸರ್ಕಾರ ಪ್ರಕಟಣೆಯಲ್ಲಿ ತಿಳಿಸಿದೆ. ಕೆಲವು ಮಾಧ್ಯಮ ಸಂಸ್ಥೆಗಳು ಶಿಕ್ಷೆಗೊಳಗಾದ ಮತ್ತು ಪರಾರಿಯಾದ ಹಸೀನಾ ಅವರ ಹೇಳಿಕೆಗಳನ್ನು ಪ್ರಸಾರ ಮಾಡುತ್ತಿರುವುದು ತೀವ್ರ ಕಳವಳಕಾರಿಯಾಗಿದೆ ಎಂದು ರಾಷ್ಟ್ರೀಯ ಅಪರಾಧ ಭದ್ರತಾ ಸಂಸ್ಥೆ ಎನ್ಸಿಎಸ್ಎ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದ ದಂಗೆಯ ಸಂದರ್ಭದಲ್ಲಿ ಅಲ್ಲಿನ ಆಗಿನ ಪ್ರಧಾನಿ ಶೇಖ್ ಹಸೀನಾ ಮಾನವೀಯತೆ ವಿರುದ್ಧ ಅಪರಾಧ ಎಸಗಿದ್ದಾರೆ ಎಂದು ತೀರ್ಮಾನಿಸಿರುವ ಬಾಂಗ್ಲಾದೇಶದಲ್ಲಿರುವ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯು ಎಪ್ಪತ್ತೆಂಟು ವರ್ಷದ ಹಸೀನಾರಿಗೆ ಸೋಮವಾರ ಮರಣದಂಡನೆ ವಿಧಿಸಿದೆ.
ಮೆದುಳು ಜ್ವರ ಕೇಸ್ಗಳ ಹಿನ್ನೆಲೆಯಲ್ಲಿ ಕೇರಳ ಆರೋಗ್ಯ ಇಲಾಖೆಯು ಇತ್ತೀಚೆಗೆ ಒಂದು ಎಚ್ಚರಿಕೆ ಸೂಚನೆಯನ್ನು ಹೊರಡಿಸಿದೆ. ಶಬರಿಮಲೆ ಭಕ್ತರು ಜಾಗರೂಕರಾಗಿರಬೇಕು ಮತ್ತು ನೀರು ಮೂಗಿನ ಒಳಗಡೆ ಹೋಗದಂತೆ ನೋಡಿಕೊಳ್ಳಬೇಕೆಂದು ಸಲಹೆ ನೀಡಿದೆ.
ಕೇರಳ ರಾಜ್ಯ ಸರ್ಕಾರದ ಸಲಹೆಯಲ್ಲಿ ನದಿಯಲ್ಲಿ ಸ್ನಾನ ಮಾಡುವಾಗ ಎಚ್ಚರಿಕೆ ವಹಿಸಲು ಯಾವುದೇ ನಿರ್ದಿಷ್ಟ ಕಾರಣವನ್ನು ಉಲ್ಲೇಖಿಸಿಲ್ಲ. ಆದರೆ ಮೆದುಳು ಜ್ವರ ಪ್ರಕರಣಗಳು ಹೆಚ್ಚಾದಾಗ ರಾಜ್ಯದಲ್ಲಿ ಇದೇ ರೀತಿಯ ನಿರ್ದೇಶನವನ್ನು ನೀಡಲಾಯಿತು. ಯಾತ್ರಿಕರು ನಿಧಾನವಾಗಿ ಬೆಟ್ಟ ಹತ್ತುವುದು, ವಿರಾಮ ತೆಗೆದುಕೊಳ್ಳುವುದು ಮತ್ತು ಎದೆ ನೋವು, ದೌರ್ಬಲ್ಯ ಅಥವಾ ಉಸಿರಾಟದ ತೊಂದರೆ ಕಂಡುಬಂದರೆ ವೈದ್ಯಕೀಯ ಸಹಾಯ ಪಡೆಯುವುದು ಸೂಕ್ತ ಎಂದು ಸಲಹೆಯಲ್ಲಿ ಸೂಚಿಸಲಾಗಿದೆ. ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ಕಾಯಿಸಿದ ನೀರನ್ನು ಕುಡಿಯುವುದು, ತಿನ್ನುವ ಮೊದಲು ಕೈ ತೊಳೆಯುವುದು, ತೊಳೆದ ನಂತರವೇ ಹಣ್ಣುಗಳನ್ನು ಸೇವಿಸುವುದು ಮತ್ತು ಹಳೆಯ ಆಹಾರವನ್ನು ಕಡ್ಡಾಯವಾಗಿ ಸೇವಿಸಬಾರದು ಎಂದು ಸೂಚಿಸಿದೆ. ಸಾಮಾನ್ಯವಾಗಿ ಮೆದುಳಿನ ಜ್ವರ ಎಂದು ಕರೆಯಲ್ಪಡುವ ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಎನ್ನುವುದು ಮೆದುಳಿನ ಜೀವಕ್ಕೆ ಅಪಾಯಕಾರಿಯಾದ ಮತ್ತು ವೇಗವಾಗಿ ಹರಡುವ ಒಂದು ಉರಿಯೂತವಾಗಿದೆ. ಕಲುಷಿತ ಸಿಹಿ ನೀರನ್ನು ಮೂಗಿನ ಮೂಲಕ ಒಳಹೋದರೆ ಈ ಜ್ವರವು ಉಂಟಾಗ್ತದೆ. ಅಂತಿಮವಾಗಿ ಅದು ಮೆದುಳನ್ನು ತಲುಪಿ ಅಂಗಾಂಶಕ್ಕೆ ಗಂಭೀರ ಹಾನಿಯನ್ನು ಉಂಟು ಮಾಡುತ್ತದೆ. ಈ ಜ್ವರವು ಹಠಾತ್ತನೆ ಪ್ರಾರಂಭವಾಗುತ್ತದೆ ಮತ್ತು ಹೆಚ್ಚಿನ ಮರಣ ಪ್ರಮಾಣವನ್ನು ಹೊಂದಿದೆ ಎಂದು ವೈದ್ಯರು ತಿಳಿಸಿದ್ದಾರೆ.
ಕೇಂದ್ರ ಸರ್ಕಾರ ಕೇಂದ್ರ ಮೋಟಾರು ವಾಹನ ನಿಯಮ ತಿದ್ದುಪಡಿ ಮಾಡಿದೆ ಮತ್ತು ದೇಶಾದ್ಯಂತ ವಾಹನಗಳ ಫಿಟ್ನೆಸ್ ಪರೀಕ್ಷೆಯ ಶುಲ್ಕವನ್ನು ಹತ್ತು ಪಟ್ಟು ಹೆಚ್ಚಿಸಿದೆ. ಫಿಟ್ನೆಸ್ ವಯಸ್ಸನ್ನು ಮೂರು ಹಂತಗಳಲ್ಲಿ ಬದಲಿಸಲಾಗಿದೆ. ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು ವರ್ಷ ಮತ್ತು ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ಎಂಬ ಹಂತಗಳಿದೆ. ವಾಹನ ಹಳೆಯದಾಗ್ತಾ ಇದ್ದಂತೆ ಶುಲ್ಕ ಹೆಚ್ಚುತ್ತಾ ಹೋಗುತ್ತದೆ.
ಹೊಸ ಶುಲ್ಕಗಳು ವಾಹನದ ವಯಸ್ಸು ಮತ್ತು ಯಾವ ಪ್ರಕಾರದ ವಾಹನ ಎಂಬುದನ್ನು ಆಧರಿಸಿವೆ. ಭಾರೀ ವಾಣಿಜ್ಯ ವಾಹನಗಳಿಗೆ ಈ ಹೆಚ್ಚಳವು ಅತಿದೊಡ್ಡದಾಗಿದೆ. ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ಹಳೆಯದಾದ ಟ್ರಕ್ ಅಥವಾ ಬಸ್ ಈಗ ಫಿಟ್ನೆಸ್ ಪರೀಕ್ಷೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪಾವತಿಸಬೇಕಾಗ್ತದೆ. ಇದಕ್ಕೂ ಮೊದಲು ಶುಲ್ಕ ಎರಡೂವರೆ ಸಾವಿರ ಇತ್ತು. ಅದೇ ವಯಸ್ಸಿನ ಮಧ್ಯಮ ವಾಣಿಜ್ಯ ವಾಹನಗಳು ಈಗ ಒಂದು ಸಾವಿರದ ಎಂಟುನೂರರ ಬದಲು ಇಪ್ಪತ್ತು ಸಾವಿರ ಪಾವತಿಸಲಿವೆ. ಇಪ್ಪತ್ತು ವರ್ಷಕ್ಕಿಂತ ಹಳೆಯದಾದ ಲಘು ಮೋಟಾರ್ ವಾಹನಗಳು ಈಗ ಹದಿನೈದು ಸಾವಿರ ಮತ್ತು ತ್ರಿಚಕ್ರ ವಾಹನಗಳಿಗೆ ಏಳು ಸಾವಿರ ಪಾವತಿಸಬೇಕಾಗಿದೆ. ಇಪ್ಪತ್ತು ವರ್ಷಕ್ಕಿಂತ ಹಳೆಯದಾದ ದ್ವಿಚಕ್ರ ವಾಹನಗಳಿಗೆ ಆರುನೂರರಿಂದ ಎರಡು ಸಾವಿರಕ್ಕೆ ಏರಿದೆ. ಕೇಂದ್ರ ಸರ್ಕಾರವು ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ವಾಹನಗಳಿಗೆ ಶುಲ್ಕವನ್ನು ಹೆಚ್ಚಿಸಿದೆ. ಮೋಟಾರ್ ಸೈಕಲ್ಗಳು ಈಗ ನಾನೂರು ರೂಪಾಯಿ, ಎಲ್ಎಂವಿಗಳು ಆರುನೂರು ಮತ್ತು ಮಧ್ಯಮ ಮತ್ತು ಭಾರೀ ವಾಣಿಜ್ಯ ವಾಹನಗಳು ಫಿಟ್ನೆಸ್ ಪರೀಕ್ಷೆಗಳಿಗೆ ಒಂದು ಸಾವಿರ ಪಾವತಿಸಬೇಕಾಗ್ತದೆ. ಹೆಚ್ಚಿನ ಶುಲ್ಕಗಳು ತುಂಬಾ ಹಳೆಯ ವಾಹನಗಳನ್ನು ಬಳಕೆಯಲ್ಲಿ ಇಡುವುದು ದುಬಾರಿಯಾಗಿಸುತ್ತದೆ. ಇದು ಮಾಲೀಕರು ಅವುಗಳನ್ನು ನಿವೃತ್ತಿಗೊಳಿಸಲು ಅಥವಾ ಹೊಸ ಮಾದರಿಗಳೊಂದಿಗೆ ಬದಲಾಯಿಸಲು ಕಾರಣ. ಹೊಸ ಫಿಟ್ನೆಸ್ ಪರೀಕ್ಷಾ ಶುಲ್ಕಗಳು ದೇಶಾದ್ಯಂತ ತಕ್ಷಣದಿಂದ ಜಾರಿಗೆ ಬರುತ್ತವೆ.
ಜಮ್ಮು ಮತ್ತು ಕಾಶ್ಮೀರದ ಪ್ರತಿಯೊಬ್ಬ ನಾಗರಿಕರನ್ನ, ವಿಶೇಷವಾಗಿ ಪ್ರತಿಯೊಬ್ಬ ಕಾಶ್ಮೀರಿ ಮುಸ್ಲಿಮರನ್ನ ಅನುಮಾನದಿಂದ ನೋಡಬೇಡಿ ಎಂದು ಜಮ್ಮು ಮತ್ತು ಕಾಶ್ಮೀರ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಮನವಿ ಮಾಡಿದ್ದಾರೆ. ದೆಹಲಿ ಸ್ಫೋಟ ಕೇಸಿನಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಕಠಿಣ ಶಿಕ್ಷೆ ವಿಧಿಸಬೇಕು, ಆದರೆ ಅಮಾಯಕ ನಾಗರಿಕರಿಗೆ ಹಾನಿಯಾಗಬಾರದು ಎಂದು ಉಮರ್ ಅಬ್ದುಲ್ಲಾ ಮಂಗಳವಾರ ಒತ್ತಾಯ ಮಾಡಿದ್ದಾರೆ.
ನೌಗಮ್ ಪೊಲೀಸ್ ಠಾಣೆಯಲ್ಲಿ ಸಂಭವಿಸಿದ ಆಕಸ್ಮಿಕ ಸ್ಫೋಟದಲ್ಲಿ ಗಾಯಗೊಂಡವರ ಬಗ್ಗೆ ವಿಚಾರಿಸಲು ಶುಕ್ರವಾರ ಆಸ್ಪತ್ರೆಗೆ ಭೇಟಿ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಮ್ಮು ಮತ್ತು ಕಾಶ್ಮೀರ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ, ನಿನ್ನೆ ಉತ್ತರ ವಲಯದ ಮುಖ್ಯಮಂತ್ರಿಗಳ ಸಮ್ಮೇಳನದಲ್ಲೂ ನಾನು ಈ ವಿಷಯವನ್ನು ಪ್ರಸ್ತಾಪಿಸಿದ್ದೆ. ಕೇಂದ್ರ ಗೃಹ ಸಚಿವರು, ಕೇಂದ್ರ ಗೃಹ ಕಾರ್ಯದರ್ಶಿ, ಉತ್ತರ ವಲಯದ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಎಲ್ಜೆಗಳು ಅಲ್ಲಿದ್ದರು. ಜಮ್ಮು ಮತ್ತು ಕಾಶ್ಮೀರದ ಪ್ರತಿಯೊಬ್ಬ ನಾಗರಿಕರನ್ನು, ವಿಶೇಷವಾಗಿ ಪ್ರತಿಯೊಬ್ಬ ಕಾಶ್ಮೀರಿ ಮುಸ್ಲಿಮನನ್ನ ಅನುಮಾನದಿಂದ ನೋಡಬೇಡಿ ಎಂದು ನಾನು ಅವರಿಗೆ ಮನವಿ ಮಾಡಿದ್ದೇನೆ ಎಂದರು. ದೆಹಲಿ ಸ್ಫೋಟದ ಹಿಂದಿರುವವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಆದರೆ ಜಮ್ಮು ಮತ್ತು ಕಾಶ್ಮೀರದ ಇಡೀ ಜನಸಂಖ್ಯೆಯನ್ನು ಭಯೋತ್ಪಾದನೆಯ ಬೆಂಬಲಿಗರು ಎಂದು ಹಣೆಪಟ್ಟಿ ಕಟ್ಟಲು ಸಾಧ್ಯವಿಲ್ಲ ಎಂದು ಅಬ್ದುಲ್ಲಾ ಕಳೆದ ವಾರ ಹೇಳಿದ್ದರು. ನವೆಂಬರ್ ಹತ್ತರಂದು ದೆಹಲಿಯ ಕೆಂಪುಕೋಟೆ ಬಳಿ ದಕ್ಷಿಣ ಕಾಶ್ಮೀರದ ಪುಲ್ವಾಮಾ ಮೂಲದ ಡಾಕ್ಟರ್ ಉಮರ್ ನಬಿ ಚಲಾಯಿಸುತ್ತಿದ್ದ ಸ್ಫೋಟಕಗಳಿಂದ ತುಂಬಿದ ಕಾರು ಸ್ಫೋಟದಲ್ಲಿ ಹದಿನೈದು ಜನರು ಸಾವಿಗೀಡಾಗಿದ್ದಾರೆ ಮತ್ತು ಹಲವಾರು ಜನರು ಗಾಯಗೊಂಡರು. ದೆಹಲಿ ಸ್ಫೋಟದಲ್ಲಿ ಭಾಗಿಯಾಗಿರುವವರನ್ನು ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸಬೇಕು. ಹಿಂಸಾಚಾರದೊಂದಿಗೆ ಯಾವುದೇ ಸಂಬಂಧವಿಲ್ಲದ ಮತ್ತು ಯಾವಾಗಲೂ ಹಿಂಸಾಚಾರದ ವಿರುದ್ಧ ಧ್ವನಿ ಎತ್ತಿರುವ ಮುಗ್ಧ ಜನರನ್ನ ಈ ವ್ಯಾಪ್ತಿಗೆ ತರಬಾರದು. ನಾನು ಹೇಳಿರುವ ವಿಚಾರಕ್ಕೆ ಕೇಂದ್ರ ಸರ್ಕಾರವು ಗಮನಹರಿಸುತ್ತದೆ ಎಂದು ಮುಖ್ಯಮಂತ್ರಿ ಭರವಸೆ ವ್ಯಕ್ತಪಡಿಸಿದರು.
ಉತ್ತರ ಪ್ರದೇಶದ ಮುಜಫರ್ನಗರ್ನ ಛತ್ರ್ವಾಲ್ ಪಟ್ಟಣದಲ್ಲಿ ಮತದಾರರ ನೋಂದಣಿ ಶಿಬಿರವನ್ನು ಆರಂಭಿಸುವ ಮೂಲಕ ಜಮಾತೆ ಇಸ್ಲಾಂ ಹಿಂದ್ ಸರ್ವರ ಗಮನ ಸೆಳೆದಿದೆ. ಜಮಾತೆ ಇಸ್ಲಾಂ ಹಿಂದ್ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ದಾಖಲೆಗಳನ್ನು ಸಂಗ್ರಹಿಸಿ ಮತದಾರರ ಗುರುತಿನ ಚೀಟಿಯ ನಮೂನೆಗಳನ್ನು ಭರ್ತಿ ಮಾಡುವ ಮೂಲಕ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅದರ ಕುರಿತಾದ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತಾರರ ಮೇ ಜೂನ್ ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ನಡೆಯಲಿದೆ. ಆ ಹಿನ್ನೆಲೆಯಲ್ಲಿ ಈ ಅಭಿಯಾನ ನಡೆಸಲಾಗಿದೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿ ಪರಿಷ್ಕರಣೆಯ ಫಾರ್ಮ್ ಅನ್ನು ರಿಲೀಸ್ ಮಾಡಿದೆ. ಇದು ಹೊಸ ಮತದಾರರನ್ನ ಸೇರಿಸುವುದು, ಮೃತ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕುವುದು ಮತ್ತು ಅಸ್ತಿತ್ವದಲ್ಲಿರುವ ಮತದಾರರ ಹೆಸರುಗಳು, ವಿಳಾಸಗಳು ಅಥವಾ ಪೋಷಕರಲ್ಲಿನ ದೋಷಗಳನ್ನು ಸರಿಪಡಿಸುವ ಗುರಿಯನ್ನು ಹೊಂದಿದೆ. ಚುನಾವಣಾ ಆಯೋಗ ಈ ಅಭಿಯಾನಕ್ಕೆ ಡಿಸೆಂಬರ್ ನಾಲ್ಕರ ಗಡುವನ್ನು ನಿಗದಿಪಡಿಸಿದೆ. ಭವಿಷ್ಯದಲ್ಲಿ ಮತದಾರರು ತಮ್ಮ ಮತಗಳನ್ನು ಚಲಾಯಿಸುವಲ್ಲಿ ಯಾವುದೇ ತೊಂದರೆ ಉಂಟಾಗದಂತೆ ನೋಡಿಕೊಳ್ಳುವ ಉದ್ದೇಶದಿಂದ ಜಮಾಅತ್ ಇಸ್ಲಾಂ ಹಿಂದ್ ಇದೀಗ ಕಾರ್ಯರಂಗಕ್ಕೆ ಇಳಿದಿದೆ. ಜಮಾತ್ನ ಸದಸ್ಯರು ಪ್ರತಿ ಮನೆ ಮನೆಗೂ ತಲುಪಿ ಪುರುಷರು ಮತ್ತು ಮಹಿಳೆಯರನ್ನ ಕರೆತಂದು ಅವರನ್ನ ಮತದಾರರ ಪಟ್ಟಿ ಪರಿಷ್ಕರಣೆ ನಮೂನೆಗಳಲ್ಲಿ ದಾಖಲಿಸ್ತಾ ಇದ್ದಾರೆ ಮತ್ತು ದೋಷಗಳನ್ನು ಸರಿಪಡಿಸ್ತಾ ಇದ್ದಾರೆ.
ಉತ್ತರ ಪ್ರದೇಶದ ವಾರಣಾಸಿಯ ದಾಲ್ಮಂದಿ ಪ್ರದೇಶದ ನಿವಾಸಿಗರು ಪ್ರತಿದಿನ ಭಯ ಭೀತಿಯಿಂದ ಬದುಕ್ತಾ ಇದ್ದಾರೆ. ಸ್ಥಳೀಯ ಆಡಳಿತ ಈಗಾಗಲೇ ಬುಲ್ಡೋಸರ್ ಮೂಲಕ ಮನೆಗಳನ್ನು ಮತ್ತು ಶಾಪುಗಳನ್ನು ಗುರಿಯಾಗಿಸಿ ನಾಶ ಮಾಡೋಕೆ ಪ್ರಾರಂಭ ಮಾಡಿದೆ. ಉತ್ತರ ಪ್ರದೇಶದಲ್ಲಿ ಚಳಿಯ ವಾತಾವರಣ ಇದ್ದು ಮನೆಯನ್ನ ಕಳೆದುಕೊಂಡವರು ಸೂಕ್ತ ವ್ಯವಸ್ಥೆ, ಮನೆ ಇಲ್ಲದೆ ಭೀತಿಯಿಂದ ಬದುಕುವಂತಾಗಿದೆ. ಆ ಕರುಣಾಜನಕ ಸ್ಟೋರಿ ಎಲ್ಲಿದೆ ನೋಡಿ.
ದಾಲ್ಮಂದಿ ಪ್ರದೇಶ ಕಾಶಿ ವಿಶ್ವನಾಥ ಮಂದಿರದ ಮುನ್ನೂರು ಮೀಟರ್ ಹತ್ತಿರದಲ್ಲಿದೆ. ಇಲ್ಲಿಯ ಮಾರ್ಕೆಟ್ ಇತಿಹಾಸ ಬಹಳ ಪ್ರಸಿದ್ಧವಾದದ್ದು. ಸಣ್ಣ ರಸ್ತೆಗಳು, ಮುಸ್ಲಿಮರು ಶಾಪುಗಳು, ಮಸೀದಿಗಳು ಸೇರಿದಂತೆ ಇಲ್ಲಿಯ ಮಾರ್ಕೆಟ್ ಸದಾ ಬ್ಯುಸಿಯಲ್ಲಿರುತ್ತೆ. ಸಾವಿರಕ್ಕಿಂತ ಹೆಚ್ಚು ಮುಸ್ಲಿಮರ ಬದುಕು ಈ ಮಾರ್ಕೆಟ್ನಿಂದಲೇ ನಿರ್ಧಾರ ಆಗ್ತಾ ಇದೆ. ಆದರೆ ಇದೀಗ ಈ ಮಾರ್ಕೆಟ್ ಧ್ವಂಸವನ್ನ ಎದುರು ನೋಡ್ತಾ ಇದೆ. ಈಗಾಗಲೇ ಹಲವು ಶಾಪುಗಳು ಮತ್ತು ಮನೆಗಳನ್ನು ಉರುಳಿಸಲಾಗಿದೆ. ಡಾಲ್ಮಂದಿಯ ಮೂರು ಪಾಯಿಂಟ್ ಐದು ಮೀಟರ್ ಅಗಲದ ರಸ್ತೆಯನ್ನು ಹದಿನೇಳು ಪಾಯಿಂಟ್ ಐದು ಮೀಟರ್ ಆಗಿ ವಿಸ್ತರಿಸುವುದಕ್ಕೆ ಜಿಲ್ಲಾಡಳಿತ ತೀರ್ಮಾನ ಮಾಡಿದೆ. ಇದಕ್ಕಾಗಿ ನೂರ ತೊಂಬತ್ತು ಮನೆಗಳು ಮತ್ತು ಅನೇಕ ಶಾಪುಗಳನ್ನು ಒಡೆದು ಹಾಕೋಕೆ ನೋಟಿಸ್ ಜಾರಿ ಮಾಡಲಾಗಿದೆ. News bureau, Sanmarga news.
Madina ಸಮೀಪ ಅಪಘಾತಕ್ಕೆ ಒಳಗಾದ ಬಸ್ಸಲ್ಲಿ ಮೃತಪಟ್ಟ ನಲವತ್ತೈದು ಮಂದಿಯಲ್ಲಿ ಒಂದೇ ಕುಟುಂಬದ ಹದಿನೆಂಟು ಮಂದಿಯೂ ಸೇರಿದ್ದಾರೆ. ಮೂರು ತಲೆಮಾರುಗಳ ಮಂದಿ ಜೊತೆಯಾಗಿ ಉಮ್ರಕ್ಕೆ ಹೊರಟಿದ್ದರು.
ನಸೀಮುದ್ದೀನ್ ಮತ್ತು ಅವರ ಕುಟುಂಬದ ದಾರುಣ ಅಂತ್ಯಕ್ಕೆ ಬಂಧುಗಳು ಆಘಾತಕ್ಕೆ ಒಳಗಾಗಿದ್ದಾರೆ. ಇಂಥದ್ದೊಂದು ಘಟನೆಯನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ ಎಂದು ಅವರು ಹೇಳುತ್ತಿದ್ದಾರೆ. ಈ ನಸೀರುದ್ದೀನ್ ಅವರು ತನ್ನ ಮನೆಯ ಬೀಗದ ಕೈಯನ್ನ ನೆರೆಮನೆಯವರಲ್ಲಿ ಕೊಟ್ಟು ಹೋಗಿದ್ದರು. ಇದೀಗ ನಸೀರುದ್ದೀನ್ ಅವರ ಸಹೋದರಿ ನೆರೆಮನೆಯವರಿಂದ ಈ ಬೀಗದ ಕೀಯನ್ನು ಪಡೆದು ಮನೆಯನ್ನು ತೆರೆದಿದ್ದಾರೆ ಮತ್ತು ಹೃದಯ ಬಿಚ್ಚಿ ಅತ್ತಿರುವುದನ್ನು ಮಾಧ್ಯಮಗಳು ವರದಿ ಮಾಡಿವೆ. ನನ್ನ ಸಹೋದರಿ, ಭಾವ, ಅವರ ಮಗ, ಮೂವರು ಹೆಣ್ಣು ಮಕ್ಕಳು, ಅವರ ಮಕ್ಕಳು ಮುಂತಾದವರು ಉಮ್ರಕ್ಕೆ ಹೋಗಿದ್ದರು ಎಂದು ಸಹೋದರಿ ಹೇಳಿದ್ದಾರೆ. ಈ ಹದಿನೆಂಟು ಮಂದಿಯಲ್ಲಿ ಒಂಬತ್ತು ಮಂದಿ ಹಿರಿಯರು ಮತ್ತು ಒಂಬತ್ತು ಮಕ್ಕಳು ಸೇರಿದ್ದಾರೆ. ಇದು ನಮ್ಮ ಪಾಲಿಗೆ ಭಯಾನಕ ಅನುಭವವಾಗಿದೆ ಎಂದು ಕುಟುಂಬದ ಆಸಿಫ್ ಎಂಬುವರು ಮಾಧ್ಯಮಗಳ ಜೊತೆ ಅನುಭವ ಹಂಚಿಕೊಂಡಿದ್ದಾರೆ. ಎಪ್ಪತ್ತು ವರ್ಷದ ನಸೀರುದ್ದೀನ್, ಅವರ ಪತ್ನಿ ಅರವತ್ತೆರಡು ವರ್ಷದ ಅಖ್ತರ್ ಬೇಗಂ, ಮಗ ನಲವತ್ತೆರಡು ವರ್ಷದ ಸಲಾಹುದ್ದೀನ್, ಹೆಣ್ಣು ಮಕ್ಕಳಾದ ನಲವತ್ನಾಲ್ಕು ವರ್ಷದ ಆಮಿನಾ, ಮೂವತ್ತೆಂಟು ವರ್ಷದ ರಿಜ್ವಾನ್, ನಲವತ್ತು ವರ್ಷದ ಶಬ್ನಾ ಮತ್ತು ಇವರ ಮಕ್ಕಳು ಈ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ sanmarga news. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.